ನಮಸ್ಕಾರಗಳು ಸ್ನೇಹಿತರೆ, ನಾನು ನಿಮ್ಮ ಕಲ್ಯಾಣ್ ರಾಜ್ ಕೊಬ್ಬೂರ್ಕರ್. dharmapeetha ವಾಹಿನಿಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಆಧ್ಯಾತ್ಮಿಕ, ಪೌರಾಣಿಕ, ಐತಿಹಾಸಿಕ, ಆರೋಗ್ಯ ಇವುಗಳ ನಡುವೆ ಸ್ವಲ್ಪ ಬದಲಾವಣೆ ಇರಲಿ ಅನ್ನುವಂತಹ ಕಾರಣಕ್ಕೆ ಸಿನಿಮಾ ಜಗತ್ತಿನ ಒಬ್ಬ ವಿಶೇಷವಾದ ವ್ಯಕ್ತಿಯನ್ನು ಈ ಸಂಚಿಕೆಯಲ್ಲಿ ಮಾತನಾಡುವಂಥ ಒಂದು ಪ್ರಯತ್ನ. ಅವರು ರಾಜ್ಯ ಪ್ರಶಸ್ತಿ ವಿಜೇತರು, ರಾಷ್ಟ್ರ ಪ್ರಶಸ್ತಿ ವಿಜೇತರು, ಇನ್ನೂ ಅನೇಕ ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಅವರು ತಮಗೂ ಬಹಳ ಚೆನ್ನಾಗಿ ಪರಿಚಯ ಇದ್ದಾರೆ, ನೋಡಿದ್ದೀರಿ, ಮೆಚ್ಕೊಂಡಿದ್ದೀರಿ. ಅವ್ರನ್ನ ಇವತ್ತು ನಾವು ಮಾತನಾಡ್ಸೋಣ. ಇವರು ಒಂದು ವಿಶೇಷವಾದಂಥ ಗುಣ ಏನು ಅಂತಂದರೆ, ಎಲೆ ಮರೆಯ ಕಾಯಿಯ ಹಾಗೆ ಇದ್ದುಬಿಡೋದು. ಆಡಂಬರ ಇಲ್ಲ, ಪ್ರಚಾರ ಇಲ್ಲ, ಆದರೆ ಮಾಡೋ ಕೆಲಸ ಮಾತ್ರ ನಿಷ್ಠೆಯಿಂದ ಶ್ರದ್ಧೆಯಿಂದ ಮಾಡಿ ಮುಗಿಸ್ಬಿಡೋದು. ಹಾಗಾಗಿ ಅನೇಕ ಪ್ರಶಸ್ತಿಗಳನ್ನ ಇವತ್ತು ಅವರು ಬಾಚ್ಕೊಂಡಿದ್ದಾರೆ. ನಾವು ಇವತ್ತು ಅವ್ರನ್ನ ಮಾತನಾಡ್ಸೋಣ. ನಮಸ್ತೆ ನಿಖಿಲ್ ಸರ್.
ನಮಸ್ತೆ.
ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಾನು ಕಂಡ ಹಾಗೆ ತಾವು ಒಂದು 30 ವರ್ಷಗಳಿಂದ ಸಿನಿಮಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ನಟರಾಗಿ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ, ಬರಹಗಾರರಾಗಿ, ಹೀಗೆ ಅನೇಕ ಕ್ಷೇತ್ರಗಳಲ್ಲಿ. ಹೇಗೆ ತಾವು ಈ ಸಿನಿಮಾ ಕ್ಷೇತ್ರಕ್ಕೆ ಬಂದ್ರಿ? ಇವೆಲ್ಲ ಮಾಡಬೇಕಾದ್ರೆ ಒಂದು ಪೂರ್ವ ತಯಾರಿ ಇರಲೇಬೇಕಾಗುತ್ತೆ. ಹಾಗೇನಾದರೂ ಪೂರ್ವ ತಯಾರಿ ತಾವು ಮಾಡಿಕೊಂಡೇ ಬಂದಿದ್ರಾ?
ಸಾಧಾರಣವಾಗಿ ಈ ಸಿನಿಮಾ ಅಂದರೆ ಈ ಮೇಕಪ್ನ ಜಗತ್ತು ಹೇಗೆ ಅಂದರೆ, ಮೋಸ್ಟ್ ಆಫ್ the ಕೇಸಸ್ಸಲ್ಲಿ ಅವರ ಆಯ್ಕೆ ಆಗಿರ್ತದೆ. ನಾನು ಒಬ್ಬ ನಟನಾಗಬೇಕು, ನಾನು ಬೆಳ್ಳಿತೆರೆ ಮೇಲೆ ಕಾಣಿಸ್ಕೋಬೇಕು, ಮೇಕಪ್ ಹಚ್ಚಬೇಕು ಅಂತ. ನನ್ನ ವಿಚಾರದಲ್ಲಿ ಇದು ನನ್ನ ಆಯ್ಕೆ ಆಗಿರಲಿಲ್ಲ. ನನ್ನ ತಾಯಿ ಮತ್ತು ನನ್ನ ತಂದೆ, ಎಸ್ಪೆಷಲಿ ನನ್ನ ತಾಯಿ, ಅವ್ರಿಗೆ ನನ್ನ ಮಗನ್ನ ತೆರೆ ಮೇಲೆ ನೋಡಬೇಕು ಅಂತ. ಹಾಗಾಗಿ ಇದು ಶುರುವಾಗಿದ್ದು. ಅದು ನನಗೆ ಒಂದಷ್ಟು ಹೆಸರನ್ನ, ಒಂದಷ್ಟು ಹಣವನ್ನ, ಕೆಲಸವನ್ನ, ತೃಪ್ತಿಯನ್ನ ಕೊಡ್ತು. ಆ ಕಾರಣಕ್ಕೋಸ್ಕರ ನಾನು ಅದನ್ನು ಕಂಟಿನ್ಯೂ ಮಾಡಿದೆ.
ತಂದೆ ತಾಯಿ ಇಷ್ಟದ ಪ್ರಕಾರ ನೀವು ಇಲ್ಲಿಗೆ ಬಂದಿದ್ದೀರಿ, ಆದರೆ ಇಲ್ಲಿನ ಶಿಸ್ತು ಮತ್ತು ಈ ಸಂಪಾದನೆ ನಿಮ್ಮನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ ಅಂತ ಹೇಳ್ತಾ ಇದ್ದೀರಾ?
ನಾನು ಕಂಡ ಹಾಗೆ ಸಿನಿಮಾ ಜಗತ್ತು ಅತ್ಯಂತ ಅವ್ಯವಸ್ಥೆಗಳ ನಡುವೆ ಅತ್ಯಂತ ವ್ಯವಸ್ಥಿತವಾಗಿ ನಡೀತದೆ, ಅತ್ಯಂತ ವ್ಯವಸ್ಥಿತವಾಗಿ.
ಏನೇನೋ ಸಮಸ್ಯೆ ಇರತ್ತ. ಒಬ್ರಿಗೆ ಅವತ್ತು ಬೆಳಗ್ಗೆ ತಂದಿದ್ದ ತಿಂಡಿ ಸಾಕಾಗಿರೋದಿಲ್ಲ, ಇನ್ನೊಬ್ಬರಿಗೆ ರುಚಿಯಾಗಿರೋದಿಲ್ಲ, ಇನ್ನೊಬ್ಬರಿಗೆ ಅವತ್ತನ್ನು ಬಾಟ ಸೆಟ್ಲ್ ಆಗಿರೋದಿಲ್ಲ, ಇನ್ನೊಬ್ಬನಿಗೆ ಅವನು ಬಂದಿದ್ದ ಕನ್ವೇನ್ಸ್ ಕೊಟ್ಟಿರೋದಿಲ್ಲ, ಇನ್ನೊಬ್ಬ ಕಲಾವಿದನಿಗೆ ಪೇಮೆಂಟು ಕೊಟ್ಟಿರೋದಿಲ್ಲ. ಈ ಥರದ್ದು ಏನೇನೋ ಸಮಸ್ಯೆಗಳಿರತ್ತ. ಒಂದ್ಸಲ ಡೈರೆಕ್ಟ್ರು ಆ್ಯಕ್ಷನ್ ಅಂತ ಹೇಳೋದ ಮೇಲೆ ಇಡೀ ಸೆಟ್ಟು ಒಂದಾಗಿ ಕೆಲಸ ಮಾಡಕ್ಕೆ ಶುರು ಮಾಡತ್ತ. ಆ ಒಂದು ಆ ಎಕ್ಸ್ಪೀರಿಯನ್ಸ್, ಆ ಅನುಭವನ ಮಾತುಗಳಲ್ಲಿ ಹೇಳೋದು ಬಹಳ ಕಷ್ಟ. ಆದರೆ ನಾವು we are blessed actually, ನಾವು ಅದನ್ನು ಅನುಭವಿಸಿದ್ವಿ.
ಪ್ರಸ್ತುತ ಸಮಯದಲ್ಲಿ ಚಿತ್ರರಂಗ ಅಂತಹ ಒಂದು ಭಾವ ಕಳ್ಕೊಂಡ್ಬಿಟ್ಟಿದೆ ಅಂತಾನ?
ಭಾವ ಅಥವಾ ಈ ಒಂದು ಆ ಪ್ರಾಸೆಸ್ಸು ಇವತ್ತಿನ ದಿನಗಳಲ್ಲಿ ಮಿಸ್ ಆಗ್ತಾ ಇದೆ. ಹಾಗಾಗಿ ಅವತ್ತಿನ ಅಂದರೆ ಈಗ ಹೆಚ್ಚು ಕಡಿಮೆ ಒಂದು 20 ವರ್ಷದ ಹಿಂದೆ ಯಾರು ಟೆಕ್ನಿಷಿಯನ್ಸ್ ಅಥವಾ ಕಲಾವಿದರಿದ್ದರು ಅವ್ರಿಗಿದ್ದ ಕಮಿಟ್ಮೆಂಟು ಇವತ್ತಿನ ಟೆಕ್ನಿಷಿಯನ್ಸ್ ಅಥವಾ ಆರ್ಟಿಸ್ಟ್ಗಳಿಗೆ ಇಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಅಂದರೆ ಏನು ವ್ಯತ್ಯಾಸ ಕಾಣಿಸ್ತಾ ಇದೆ ಇವತ್ತು?
ಯಾಕಂದ್ರೆ ಅಲ್ಲಿ ಒಂದು ಶೂಟಿಂಗ್ ಅಂತಂದ್ರೆ, ಒಂದು ಟೀಮ್ ಅಂತಂದ್ರೆ ಒಂದು ಕುಟುಂಬ ಆಗ್ತಿತ್ತು. ಶೂಟಿಂಗ್ಗಳು ಅಲ್ಲೊಂದು ಇಲ್ಲೊಂದು ಆಗ್ತಾ ಇತ್ತು. ಅಲ್ಲೊಂದು ಶೂಟಿಂಗ್ ನಡೀತಿದೆ ಅಂತಂದ್ರೆ ಇಡೀ ಇಂಡಸ್ಟ್ರಿ ಗೊತ್ತಿರ್ತಿತ್ತು. ಆದರೆ ಇವತ್ತು ಗಲ್ಲಿ ಗಲ್ಲಿಗಳಲ್ಲೂ ಶೂಟಿಂಗು. ಯಾರನ್ನ ಕೇಳಿದ್ರೆ ನಾನು ಪ್ರೊಡ್ಯೂಸರು ಅಂತಾರೆ, ಯಾರನ್ನ ಕೇಳಿದ್ರೆ ನಾನು ಡೈರೆಕ್ಟ್ರು ಅಂತಾರೆ. ಒಂದು 4 ಸಿನಿಮಾ ನೋಡ್ಬಿಟ್ಟು ಒಬ್ರು ಬಂದು, ತಪ್ಪು ಅಂತ ನಾನು ಹೇಳಲ್ಲ, ಯಾಕಂದ್ರೆ ಸಿನಿಮಾ ಜಗತ್ತಲ್ಲಿ ಆ ಗ್ರಾಮರ್ನಲ್ಲಿ 2ಕ್ಕೆ 2 ಸೇರಿಸಿದ್ರೆ 4 ಆಗಬೇಕು ಅಂತೇನು ಇಲ್ಲ. ಆದರೆ ಪ್ರತಿ ಕೆಲಸಕ್ಕೂ ಒಂದು ಗೌರವ ಅಂತ ಇರ್ತದೆ, ಪ್ರತಿ ಕೆಲಸಕ್ಕೂ ಒಂದು ಪ್ರಾಸೆಸ್ ಅಂತ ಇರ್ತದೆ, ಒಂದು ಪ್ರಕ್ರಿಯೆ ಇರ್ತದೆ. ಅವುಗಳು ಮಿಸ್ ಆದಾಗ, ಈಗ ಇಂಡಿಯಾ ಮತ್ತು ಪಾಕಿಸ್ತಾನ ಮ್ಯಾಚ್ ನಡೀತಾ ಇದ್ದಾಗ ನೀವು ಬಾಲ್ ಟು ಬಾಲ್ ನೋಡಿದಾಗ, ಒಂದು ವಿಕೆಟ್ ಬಿದ್ದಾಗ, ಒಂದು ಸಿಕ್ಸ್ ಹೊಡೆದಾಗ ಅದು ಸಿಗುವ ಮಜವೇ ಬೇರೆ. ನೀವು ಯಾರು ಗೆದ್ರು ಯಾರು ಸೋತ್ರು, ಎಂಡ್ ಆಫ್ the day ಇಂಡಿಯಾದವ್ರು ಗೆದ್ರು ಅಂತ ಅಂದಾಗ ಸಿಗುವ ಮಜವೇ ಬೇರೆ. ಹಾಗಾಗಿ ಆ ಪ್ರಾಸೆಸ್ ಇಲ್ಲಿ ಮಿಸ್ ಆಗ್ತದೆ. ಅಂಥ ಪ್ರಾಸೆಸ್ ಅವತ್ತಿದ್ದದ್ರಿಂದಾಗಿ ನನ್ನಂಥವನು ಕೂಡ, ಯಾಕಂದ್ರೆ ನಾನು ಸ್ವಲ್ಪ ಭಾವನಾತ್ಮಕ ಜೀವಿ, ಹಾಗಾಗಿ ನನ್ನಂಥವನು ಕೂಡ ಈ ಇಂಡಸ್ಟ್ರಿನಲ್ಲಿ ಇಲ್ಲಿವರೆಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಯಿತು. ಬಹುಶಃ ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ, ಪರಿಸರದಲ್ಲಿ ನಾನೇನಾದರೂ ನನ್ನ ಮೊದಲ ಕಾರ್ಯಕ್ರಮ ಮಾಡಿದರೆ ಬಹುಶಃ ನಾನು ಕೂಡ ಬಹಳಷ್ಟು ಜನ ಈಗ ಆಲ್ರೆಡಿ ಅಂದರೆ ಇನ್ನು ಹೋದ ಪುಟ್ಟ ಬಂದ ಪುಟ್ಟ ಯಾವ ಥರ ಆಗ್ತಾ ಇದ್ದಾರೆ, ಆ ಥರ ನಾನು ಕೂಡ ಹೆಚ್ಚು ದಿನ ಇಂಡಸ್ಟ್ರಿನಲ್ಲಿ ಇರ್ತಾ ಇರಲಿಲ್ವ ನಾನು. ಇದು ನಾನು ಆ ಅವತ್ತಿನ ಇಂಡಸ್ಟ್ರಿಗೂ ಇವತ್ತಿನ ಇಂಡಸ್ಟ್ರಿಗೂ ಕಂಡುಕೊಂಡಂತಹ ಸತ್ಯ.
ಅಂದಹಾಗೆ ನೀವು ಚಿತ್ರರಂಗಕ್ಕೆ ಬಂದಿದ್ದು ಯಾವಾಗ, ಯಾವ ವಯಸ್ಸಿನಲ್ಲಿ ಬಂದ್ರಿ?
ನಾನಾಗಲೇ ಹೇಳಿದಾಗೆ ಇದು ನನ್ನ ತಂದೆ ಮತ್ತು ನನ್ನ ತಾಯಿಯ ಒಂದು ಆಯ್ಕೆಯಾಗಿತ್ತು. ಅವರೇ ಫಿಲ್ಮನ್ನು ಪ್ರೊಡ್ಯೂಸ್ ಮಾಡೋದ್ರ ಮೂಲಕ ನಾನು ಸಿನಿಮಾ ಜಗತ್ತಿಗೆ ಎಂಟ್ರಿ ಕೊಟ್ಟೆ. That was during 95, 1995 ಈ ಒಂದು ಇದರಲ್ಲಿ. I was very young, should be around 18.5 ಇರಬೇಕು ನನಗೆ. I still remember.
ಕೇವಲ 18ನೇ ವರ್ಷಕ್ಕೆ ನೀವು ಚಿತ್ರರಂಗಕ್ಕೆ ಬರ್ತೀರಿ. ಮೊದಲ ಸಿನಿಮಾದಲ್ಲಿ ನಾಯಕ ನಟನಾಗಿ ಅಭಿನಯ ಮಾಡ್ತೀರಿ. ಅದಕ್ಕೆ 4 ರಾಜ್ಯ ಪ್ರಶಸ್ತಿಗಳು ಬರುತ್ತೆ. ಒಂದು ರೀತಿ ಬಂಪರ್ ಅಲ್ವಾ ಇದು?
ನನಗೆ because ನಾನು ಯಾವ ಶಾಲಾ ಕಾಲೇಜುಗಳಲ್ಲಿ ಒಂದಷ್ಟು ಡ್ರಾಮಾಗಳಲ್ಲಿ ಆ್ಯಕ್ಟ್ ಮಾಡ್ತಿದ್ದೆ ಅನ್ನೋದು ಬಿಟ್ಟರೆ ಯಾವ ಒಂದು ರಂಗಭೂಮಿಯ ಒಂದು ನಂಟಾಗಲಿ ಅಥವಾ ಅದರ ಜೊತೆ ಒಂದಷ್ಟು ಕೆಲಸ ಮಾಡಿದ್ದಾಗಲಿ ಅನುಭವ ನನಗಂತೂ ಇರಲಿಲ್ಲ. ಹಾಗಾಗಿ ಸಿನಿಮಾದ ಕಥಾವಸ್ತುವಿನ ಆಯ್ಕೆ ನನ್ನ ತಂದೆ ತಾಯಿದಾಗಿತ್ತು. ಅವರು ಡಾಕ್ಟರ್ ಗೊರೂರು ರಾಮಸ್ವಾಮಿ ಅಯ್ಯಂಗಾರರ ಊರ್ವಶಿ ಅಂತ ಹೇಳಿ ಒಂದು ಕೃತಿಯನ್ನ ಅದರ ರೈಟ್ಸ್ ತಗೊಂಡು ಇದೇ ಆಗಬೇಕು ಅಂತೇಳಿ, ಅದೊಂದು ಅಭಿರುಚಿಯ ಚಿತ್ರ. ಹಾಗಾಗಿ ಒಂದು ಒಳ್ಳೆಯ ಚಿತ್ರದ ಮೂಲಕ ನನ್ನ ಸಿನಿಮಾದ ಬದುಕು ಆರಂಭ ಆಯಿತು.
ಹೇಗಿತ್ತು ನಿಮ್ಮ ಅನುಭವ? ಯಾಕೆಂದರೆ ಯಾವತ್ತೂ ನೀವು ಕ್ಯಾಮ್ರಾ ಫೇಸ್ ಮಾಡಿರಲಿಲ್ಲ. ಸಿನಿಮಾ ಜಗತ್ತಿಗೆ ಒಂಥರ ಹೊಸ ಎಂಟ್ರಿ ನಿಮ್ಮದು. ಎಲ್ಲ ಸುಲಭವಾಗಿ ಹೊಂದಾಣಿಕೆ ಆಯ್ತಾ?
ಫಾರ್ಚುನೇಟ್ಲಿ ಆರ್ ಅನ್ಫಾರ್ಚುನೇಟ್ಲಿ ಒಂದು ನೋವಿನ ಘಟನೆ ನಡೀತು ಆ ಒಂದು ಸಿನಿಮಾದಲ್ಲಿ. ಏನಂದ್ರೆ, ನಾನು ಆಗ್ಲೇ ಹೇಳಿದಾಗೆ ಆವಾಗ ಒಂದು ತಂಡವಾಗಿ, ಒಂದು ಕುಟುಂಬವಾಗಿ ಕೆಲಸ ಮಾಡ್ತಿದ್ದಂತಹ ಕಾಲಘಟ್ಟ. ಸಿನಿಮಾದ ಚಿತ್ರೀಕರಣ ಹೆಚ್ಚು ಕಡಿಮೆ ಒಂದು 40 ದಿನಗಳ ಕಾಲ ನಡೀತು. ಕುಂದಾಪುರದಿಂದ ಹೆಚ್ಚು ಕಡಿಮೆ ಒಂದು 15 ಕಿಲೋಮೀಟರ್ ದೂರದಲ್ಲಿ ಮರವಂತೆ ಅಂತ ಹೇಳಿ ಅಲ್ಲಿ ಒಂದು ಕುರು ಅನ್ನುವಂಥ ಒಂದು ಗ್ರಾಮದಲ್ಲಿ, ಅದೊಂದು ದ್ವೀಪ. ಅಲ್ಲಿ ಈಗ ನೆನೆಸ್ಕೊಂಡ್ರು ಕೂಡ ಎಷ್ಟು ಸಂತೋಷ ಆಗದ. ಹೆಚ್ಚು ಕಡಿಮೆ ಒಂದು 40 ಜನ ಇದ್ವಿ ಅನ್ಸುತ್ತೆ. 40 ಜನಗಳ ತಂಡ ಹೆಚ್ಚು ಕಡಿಮೆ 40 ದಿನ ಒಂದು ಜಾಗದಲ್ಲಿ ಶೂಟಿಂಗ್ ನಡೀತು. ನಾನು ಆಗ್ಲೇ ಹೇಳಿದಾಗ ವಾಸ್ ವೆರಿ ಯಂಗ್. ಮೊದಲ 10-12 ದಿನ ಹೊಸ ಅನುಭವ, ಲೈಟ್ಸು, ಶೂಟಿಂಗು ಎಲ್ಲ ಚೆನ್ನಾಗಿರ್ತಾ ಇತ್ತು. 10-12 ದಿನ ಆದ್ಮೇಲೆ ನನಗೆ ಹೋಮ್ ಸಿಕ್ ಶುರು ಆಗ್ಬಿಡ್ತು. ನಾನು ಮನೆಗೆ ಹೋಗ್ತೀನಿ ಅಂತ, ನನಗೆ ಶೂಟಿಂಗು ಬೇಡ ಏನು ಬೇಡ ಅಂತ. ಆಮೇಲೆ ಪಾಪ ನಿರ್ದೇಶಕರು, ಅಫ್ಕೋರ್ಸ್ ನನ್ನ ತಂದೆ ತಾಯಿ ಏನು ಲೊಕೇಶನ್ಸಲ್ಲಿ ಇರ್ತಾ ಇರಲಿಲ್ಲ.
ಸೊ ಕೊನೆಗೆ ನನ್ನ ತಂದೆ ತಾಯಿಗೆ ಫೋನ್ ಮಾಡಿ, ಈಗಿನ ಥರ ಮೊಬೈಲು ತಕ್ಷಣ ವಿಡಿಯೋ ಕಾಲ್ ಮಾಡು ಆ ಥರದ್ದೆಲ್ಲ ಇರಲಿಲ್ಲ ಆಗ. ಲ್ಯಾಂಡ್ಲೈನ್ ಅಲ್ಲಿರಲಿಲ್ಲ. ನಾವು ಕುಂದಾಪುರಕ್ಕೆ ಬಂದು ಕುಂದಾಪುರದಿಂದ ಮಾತಾಡಬೇಕಾಗಿತ್ತು. ಕುಂದಾಪುರದಿಂದ ನಾವು ಕುಂದಾಪುರಕ್ಕೆ ಬರಬೇಕು ಅಂತಂದರೆ 14 ಕಿಲೋಮೀಟರ್ಸ್. ಇವತ್ತು 14 ಕಿಲೋಮೀಟರ್ಸ್ ಏನು ಅನ್ಸಲ್ಲ, ಅವತ್ತು 14 kilometres that was a big distance. ಮತ್ತು ಒಂದು ದ್ವೀಪದಲ್ಲಿದ್ವಿ. ದ್ವೀಪದಿಂದ ನಾವು ಒಂದು ಬೋಟಲ್ಲಿ ಹೊರಗಡೆ ಬರ್ಬೇಕಾಗಿತ್ತು. ಹೆಚ್ಚು ಕಡಿಮೆ ಒಂದು 15-20 ಮಿನಿಟ್ಸ್ ಟ್ರಾವೆಲ್ ಮಾಡಬೇಕಾಗಿತ್ತು. ಟ್ರಾವೆಲ್ ಮಾಡಿ ಕುಂದಾಪುರಕ್ಕೆ ಬರ್ವಾಗ ಅಂದರೆ ಅಲ್ಲಿ ಮೇನ್ ರೋಡಿಗೆ ಬಂದು, ಮೇನ್ ರೋಡಿಂದ ಕುಂದಾಪುರಕ್ಕೆ ಬಂದು ಅಲ್ಲಿ ಯಾವುದಾದ್ರೂ ಒಂದು STD ಕಾಲ್ ಮಾಡಬೇಕಾಗಿತ್ತು. ಏನೇನೋ ಒಂದು ಸರ್ಕಸ್ ಇತ್ತು. ಆ ಕಾರಣಕ್ಕೂ ಏನೋ ನನಗೆ ಹೋಮ್ ಸಿಕ್ ಶುರು ಆಗ್ಬಿಟ್ಟಿತ್ತು. ನಾನು ಹೊರಟ್ಬಿಡ್ತೇನೆ ಅಂತ ಗಲಾಟೆ ಮಾಡ್ಬಿಟ್ಟಿದ್ದೆ ನಾನು. ನಮ್ಮ ಪ್ರೊಡಕ್ಷನ್ನು, ನಾನು ಹೀರೋಗೆ ಆ್ಯಕ್ಟ್ ಮಾಡ್ತದ್ದ, ಇಡೀ ಟೀಮ್ ನನ್ನ ನೋಡಿ ನಕ್ಕಿದ್ರು, ಯಾರನ್ನು ಕರ್ಕೊಂಬಂದು ನೀವು ಆ್ಯಕ್ಟ್ ಮಾಡಿಸ್ತಾ ಇದ್ದೀರಿ ಅಂತ. ಕೊನೆಗೆ ನೆಕ್ಸ್ಟ್ ಡೇ ಮಾರ್ನಿಂಗು ನನ್ನ ತಂದೆ ತಾಯಿ ಲೊಕೇಶನ್ಗೆ ಬರಬೇಕಾಯ್ತು. ಅವರು ಒಂದೆರಡು ದಿನ ನಮ್ಮ ಜೊತೆ ಲೊಕೇಶನ್ಸಲ್ಲಿ ಇದ್ದು ನನಗೆ ಸಮಾಧಾನ ಮಾಡಿ, ಅಂದರೆ ಅಂಥದ್ದೊಂದು ಆರಂಭ ನನಗೆ ನನ್ನ ತಂದೆಯ ತಾಯಿಯೊಟ್ಟಿಗೇನೆ ಆಯಿತು.
ಆಮೇಲೆ ನೀವೇ ನಿರ್ದೇಶಕರಾಗ್ತೀರಿ, ಅನೇಕ ಸಿನಿಮಾಗಳನ್ನ ಡೈರೆಕ್ಟ್ ಮಾಡ್ತೀರಿ. ಯಾವ ರೀತಿ ಕತೆಗಳನ್ನ ನೀವು ಆಯ್ಕೆ ಮಾಡ್ಕೋತಿದ್ರಿ?
ನನ್ನ ಇಡೀ ವೃತ್ತಿ ಬದುಕಲ್ಲಿ ನಾನು ಮಾಡಿರುವಂಥ ತೀರಾ ಬೆರಳೆಣಿಕೆಯಷ್ಟು ಕೆಲಸ, ಆದರೆ ಯಾವುದೂ ಕೂಡ ಹಾದಿ ತಪ್ಪುವಂಥದ್ದು ಅಥವಾ ಕ್ರೌರ್ಯ, ಅಶ್ಲೀಲ, ಹಿಂಸೆ ಇವುಗಳನ್ನಿಟ್ಕೊಂಡು ನಾನು ಮಾಡಲೇ ಇಲ್ಲ. ಜೀವನ್ಮುಖಿ ಮತ್ತು ಸಮಾಜಮುಖಿ ಚಿತ್ರಗಳನ್ನಷ್ಟೇ ಮಾಡ್ತಾ ಬಂದೆ.
ಊರ್ವಶಿ ಚಿತ್ರಕ್ಕೆ 4 ಪ್ರಶಸ್ತಿಗಳು ಬಂದವು ಅಂತ ಹೇಳಿದ್ರಿ. ಚಿತ್ರ ತಯಾರಿಕಾ ಹಂತದಲ್ಲಿನ ಯಾವ್ದಾದ್ರು ಒಂದು ಘಟನೆ ನೆನಪು ಮಾಡ್ಕೋಬಹುದಾ?
ಊರ್ವಶಿ ಚಿತ್ರದಲ್ಲಿ ಒಂದು ನೋವಿನ ಘಟನೆ ನಡೀತು. ಫಾರ್ಚುನೇಟ್ಲಿ ಆರ್ ಅನ್ಫಾರ್ಚುನೇಟ್ಲಿ ನನಗೆ ಗೊತ್ತಿಲ್ಲ, ಅದನ್ನು ಎಂಟರ್ಪ್ರಿಟ್ ಮಾಡುವಷ್ಟು ಜ್ಞಾನ ನನಗಿಲ್ಲ. ಚಿತ್ರವನ್ನು ಅಮರ್ದೇವ್ ಅಂತ ಒಬ್ಬ ಸೃಜನಶೀಲ ರಂಗಭೂಮಿ ಹಿನ್ನೆಲೆ ಇದ್ದಂತಹ ಒಬ್ಬರು ನಿರ್ದೇಶಕರು ನಿರ್ದೇಶನ ಮಾಡ್ತಾ ಇದ್ರು. ನಮಗೆ ಉತ್ಸಾಹ, ಆ ಉತ್ಸಾಹ ಒಂದು ಸಣ್ಣ ನೋವನ್ನು ಕೊಡ್ತು. ಇಡೀ ಸಿನಿಮಾ ಶೂಟಿಂಗ್ ಎಲ್ಲ ಮುಗಿಸಿ ಬಂದ ಮೇಲೆ ಎಡಿಟಿಂಗ್ ಕೆಲಸ ಶುರುವಾಯಿತು. ಎಡಿಟಿಂಗ್ ಕೆಲಸ ಶುರು ಆದ್ಮೇಲೆ ಹೆಚ್ಚು ಕಡಿಮೆ 3.5 ಗಂಟೆ ಸಿನಿಮಾ ಬಂದಿತ್ತು. ಎಲ್ಲವೂ ಚೆನ್ನಾಗಿತ್ತು. ಆ ಕಾರಣಕ್ಕೂ ಏನೋ ನಿರ್ದೇಶಕರು ಇಡೀ ಲೆಂತನ್ನು ರಿಟೈನ್ ಮಾಡ್ಕೊಳ್ಳೋಣ, ರಿಟೈನ್ ಮಾಡಿಕೊಂಡು ಒಂದು ಸಿನಿಮಾವೇ ಒಂದು ಅಭಿರುಚಿ ಇರುವಂಥ ಒಂದು ಕೌಟುಂಬಿಕ ಚಿತ್ರ, ಹಾಗಾಗಿ ಇದನ್ನು ಹೀಗೆ ರಿಲೀಸ್ ಮಾಡೋಣ ಅಂತ ಅಂದರು.
ಅದು ನನ್ನ ತಲಹರಟೆಯೋ ಏನೋ ಗೊತ್ತಿಲ್ಲ, ನಾನು ಸ್ವಲ್ಪ ಸ್ಟ್ರಾಂಗಾಗಿ, ಸರ್ ಬೇಡ ಸರ್ ಪ್ಲೀಸ್ ಬೇಡ, 3.5 ಗಂಟೆಗಳ ಸಿನಿಮಾ ಯಾರು ನೋಡ್ತಾರೆ, 2-2.25 ಗಂಟೆ ಸಿನಿಮಾ ನಡೆಯುವಂಥದ್ದು ಅಂತ ಅಂದೆ. ಅವರು ಪಾಪ ಒಂದು ಒಳ್ಳೆ, ತುಂಬ ಒಳ್ಳೆ ಜನ ಅವರು. ಅವರು ಇಲ್ಲ ನಿಖಿಲ್ ಅವರೇ, ಇದು ಈ ಲೆಂತ್ ಇದ್ದರೆ ಚೆನ್ನಾಗಿರುತ್ತೆ, ಏನು ಮಿಸ್ ಆಗೋದಿಲ್ಲ, ಯಾವ ಮಾಹಿತಿ ಯಾವ ಡೀಟೇಲ್ ಕೂಡ ಮಿಸ್ ಆಗದಂಗೆ ಒಂದು ಸಿನಿಮಾ ಇರ್ತದೆ, ಮಾಡೋಣ ಅಂತ ಅಂದರು. ನಾನು ಸ್ವಲ್ಪ ಇಲ್ಲ ಸರ್ ಬೇಡ ಯಾವುದೇ ಕಾರಣಕ್ಕೂ ಅಂತ ಅಂದೆ. ಪಾಪ ಅವ್ರಿಗೆ ನೋವಾಯಿತು ಅಂತ ಕಾಣುತ್ತೆ ನನ್ನ ಮಾತಿಂದ. ಅವರು ನಿಖಿಲ್ ಅವರೇ, ನಾನು ಈ ಸಿನಿಮಾದಿಂದ ಹೊರಗಡೆ ಹೆಜ್ಜೆ ಇಡ್ತಾ ಇದ್ದೀನಿ.